Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my channel. So ಇವತ್ತಿನ ವಿಡಿಯೋ ವಿಶೇಷ ಬಂದು, ನಮ್ಮಲ್ಲಿ ಯಾರೆಲ್ಲ ಆಲ್ರೆಡಿ ಲಾಸ್ಟ್ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿ ಒಂದು ಒಳ್ಳೆ ಪೇಮೆಂಟ್ನ ತಗೊಂಡಿದ್ರು ಡಾಟಾ ಎಂಟ್ರಿನಲ್ಲಿ, ಅವ್ರದ್ದು ಮತ್ತೊಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿರೋದು ಯಾರ್ಯಾರ್ದಿದೆ ಅಂತ ಹೇಳಿ ವಿತ್ ಲೈವಲ್ಲಿ ತೋರಿಸ್ತೀನಿ. ಹಾಗೆ ನಮ್ಮ ಒಂದು data entry job software fees ಏನಿದೆ, ಅದನ್ನ ಆಫರಲ್ಲಿ ಏನು ಪ್ರೊವೈಡ್ ಮಾಡಿದ್ದೆ, ಅದನ್ನು ಡಿಸ್ಟಿಕ್ ವೈಸ್ ಕೊಡ್ತಾ ಇದ್ವಿ. ಬಟ್ ಇವಾಗ All Over Karnatakaನ ನಾವು ಕೊಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಒನ್ ಬಂದ್ಬಿಟ್ಟು ನಮ್ಮದು ಯುಗಾದಿ ಸ್ಪೆಷಲ್ ಆಫರ್ ಅಂತ ಹೇಳಿ ಡಾಟಾ ಎಂಟ್ರಿ ಆಫರ್ನ ಕೊಟ್ಟಿದ್ವಿ. ಹಾಗೆ ನಮ್ಮ ಒಂದು Siri enterprise first year complete ಮಾಡಿದೆ ಅಂತ ಹೇಳಿ ಆನಿವರ್ಸರಿ ಆಫರ್ ಅಂತ ಹೇಳಿ ಕೂಡ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಕೊಡಬೇಕಂತೇಳಿ ಡಿಸೈಡ್ ಮಾಡಿ ನಾವು ಡಿಸ್ಟಿಕ್ ವೈಸ್ ತೊಗೊಬರ್ತಾ ಇದ್ವಿ. ಬಟ್ ತುಂಬ ಜನ ಡಿ ಎಂ ಮಾಡ್ತಾಯಿದ್ರಿ, ಮ್ಯಾಮ್ ಒಟ್ಟಿಗೆ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವು ಎವ್ರಿ ಟೆನ್ ಡೇಸ್ ಒನ್ಸು ಒಂದೊಂದು ಡಿಸ್ಟಿಕ್ ಕೊಡೋಣ ಅಂತ ಹೇಳಿ ಮಂಡ್ಯ, ಬೆಳಗಾವಿ, ಉಡುಪಿ ಡಿಸ್ಟಿಕ್ಕಿಗೆ ಕೊಟ್ಟಿದ್ವಿ. ಬಟ್ ತುಂಬ ಜನ ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ರೆ ಒಂದು ಫಿಫ್ಟಿ ಫಿಫ್ಟಿ ರೆಸ್ಪಾನ್ಸ್ ಬಂತು ಅಂತಲೇ ಹೇಳ್ಬೋದು. Thank you so much. So ಇವಾಗ ನಾವು ಅದಕ್ಕೆ ಏನು ಮಾಡಿದ್ದೀವಿ ಅಂದರೆ, ಪ್ರತಿಯೊಂದು ಡಿಸ್ಟಿಕ್ All Over Karnatakaದಲ್ಲಿ ಎಷ್ಟು ಊರುಗಳಿದ್ದಾವೆ ಎಲ್ಲ ಊರುಗಳಿಗೂ ಕೂಡ ಈ ಒಂದು ಆಫರ್ ಅಪ್ಲಿಕೇಬಲ್ ಆಗುತ್ತೆ. ನೀವು ಕರ್ನಾಟಕದಲ್ಲಿ ಯಾವುದೇ ಒಂದು ಊರಿನಲ್ಲಿದ್ರೂ ಕೂಡ ತೊಂದರೆ ಇಲ್ಲ. ಸೊ ನಿಮಗೆ ಈ ಒಂದು ಆಫರು ಮೇ ತರ್ಟಿ ಫಸ್ಟ್ವರೆಗೂ ಕೂಡ ಕೊಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಮ್ಮಲ್ಲಿ ಸಾಫ್ಟ್ವೇರ್ನ ಪರ್ಚೇಸ್ ಮಾಡಬೇಕು, ಡೇಟಾ ಎಂಟ್ರಿ ವರ್ಕ್ನ ಮಾಡಬೇಕು, ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ ಅಂಥೇಳಿ. ಆ ಸಾಫ್ಟ್ವೇರ್ ಫೀಸ್ ಕಾಸ್ಟ್ ಬಂದು ತ್ರೀ ಪಾಯಿಂಟ್ ಫೈವ್ ಇತ್ತು. ಬಟ್ ಇವಾಗ ಈ ಒಂದು ಮೇ ತರ್ಟಿ ಫಸ್ಟ್ವರೆಗೂ ಕೂಡ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ಗೆ ಪ್ರೊವೈಡ್ ಮಾಡ್ತಾ ಇದ್ವಿ. All Over Karnataka ಈ ಆಫರ್ ಇರುತ್ತೆ. ಪ್ರತಿಯೊಬ್ಬರು ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ಯಾರಿಗಾದರೂ ಗೊತ್ತಿರುವಂಥವ್ರು, ಕೆಲಸ ಅವಶ್ಯಕತೆ ಇರುವಂಥವ್ರು ಇದ್ದೇ ಇರ್ತಾರೆ, ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಯಾಕಂದರೆ ನೀವು ಫಸ್ಟ್ ಇದ್ರ ಬಗ್ಗೆ ತಿಳ್ಕೊಂಡು ನಂತರ ನಿಮಗೆ ಟ್ರಸ್ಟ್ ಅನಿಸಿದ್ರೆ ಶೇರ್ ಮಾಡಿ. ಅದನ್ನು ಕೂಡ ನಾನು ಇಲ್ಲೇ ಹೇಳ್ಬಿಡ್ತೀನಿ. ಯಾಕಂದರೆ ತುಂಬ ಜನ ಆನ್ಲೈನಲ್ಲಿ ಫೇಕು ಮತ್ತು ಅಮೌಂಟ್ ಕಳ್ಕೊಂಡಿರೋದು ಅಂಥದ್ದೇ ಹೆಚ್ಚಿರುವಂಥದ್ದು. ಆಮೇಲೆ ನಾನು ಇನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮಗೆ ಮನೇಲೇ ಕೂತ್ಕೊಂಡು ಸಮ್ ಟೈಮ್ಸ್ ಇದೆ ಅರ್ನಿಂಗ್ಸ್ ಮಾಡಲಿಕ್ಕೆ ಫ್ರೀ ಇದೆ ಅಂದರೆ ಮಾತ್ರನೇ ಈ ಜಾಬ್ನ ತೊಗೊಳ್ಳಿ, ಇಲ್ಲಾಂದರೆ ತೊಗೊಳಕ್ಕೆ ಹೋಗಬೇಡಿ. ಸೊ ಹೇಗೆ ಏನು ಅಂತ ಹೇಳಿ ನಾವು ನಮ್ಮ ಸಿರಿ ಎಂಟರ್ಪ್ರೈಸ್ ಕಾಂಟ್ಯಾಕ್ಟ್ ನಂಬರ್ಗೆ six three six one five eight double seven three ಸೆವೆನ್ಗೆ contact ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲ ಜಾಬ್ ಡೀಟೇಲ್ಸ್ನು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮಲ್ಲಿ ಯಾರೆಲ್ಲ ಪೇಮೆಂಟ್ನ ತೊಗೊಂಡಿದ್ದಾರೆ ಅಂದರೆ ಈ ಮೇ ಮಂತಲ್ಲಿ ನಾವು ಯಾರಿಗೆಲ್ಲ ಪೇಮೆಂಟ್ ಮಾಡಿದ್ದೀವಿ ಅನ್ನೋದನ್ನ ವಿತ್ ಪ್ರೂಫ್ ಲೈವಲ್ಲಿ ನಾನು ನಿಮ್ಗೆ ಇವಾಗ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ ಹಾಗಾದರೆ. ಸೊ ಇವಾಗ ನಾನು ನನ್ನ ಒಂದು ಲ್ಯಾಪ್ಟಾಪ್ ಮುಖಾಂತರ ನಿಮಗೆ ಲೈವಲ್ಲಿ ತೋರಿಸ್ತೀನಿ, ಯಾರೆಲ್ಲ ಪೇಮೆಂಟ್ನ ತೊಗೊಂಡಿದ್ದಾರೆ, ಪೇಮೆಂಟ್ ಆಗಿದೆ, ಮತ್ತು ಅವರ ಒಂದು ಫೀಡ್ಬ್ಯಾಕ್ನು ಕೂಡ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಚೆಕ್ಔಟ್ ಮಾಡಿ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ನಂದಾಕುಮಾರಿ ಅಂತ ಹೇಳ್ಬಿಟ್ಟು, so one of the client ಇವರು ಭದ್ರಾವತಿಯವರು. ಇವ್ರದ್ದು ಪೇಮೆಂಟ್ ಪ್ರೂಫ್ನ ನಾನು ಇವಾಗ ನಿಮಗೆ ಶೇರ್ ಮಾಡ್ತೀನಿ.
ಸೊ ಇವರ ಒಂದು ರಿಪೋರ್ಟ್ ಪೇಜ್ನ ನಾನು ಓಪನ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವ್ರು ಬಂದುಬಿಟ್ಟು ನಮ್ಮಲ್ಲಿ ಫಸ್ಟ್ ಪ್ರಾಜೆಕ್ಟ್ನ ತೊಗೊಂಡಾಗ ತುಂಬ ರಾಂಗ್ಸ್ ಆಗಿತ್ತು. ಸೊ ಹಾಗಾಗಿ ಅವರು ಫೈವ್ ಹಂಡ್ರೆಡ್ಗೆ ಕ್ಲೋಸ್ ಮಾಡೋ ಆಪ್ಷನ್ಸ್ ಇತ್ತು. ಹಾಗಾಗಿ ಅವರು ಕ್ಲೋಸ್ ಮಾಡಿ ಮತ್ತೆ ಸೆಕೆಂಡ್ ಪ್ರಾಜೆಕ್ಟ್ ಅನ್ನೋದನ್ನ ತೊಗೊಂಡ್ರು. ವಿತ್ ಲೈವಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಸೆಕೆಂಡ್ ಪ್ರಾಜೆಕ್ಟಲ್ಲಿ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಸ್ಟಾರ್ಟ್ ಡೇಟು ಮತ್ತು ಎಂಡ್ ಡೇಟ್ ಇಲ್ಲಿದೆ ನೋಡಿ. ಅವರಿಗೆ ಏಳು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ ಪೇಮೆಂಟ್ ಆಯಿತು. ಏಳನೇ ತಾರೀಕು ಮೂರನೇ ತಿಂಗಳಲ್ಲಿ ನಾವು ಅವರಿಗೆ ಪೇಮೆಂಟ್ ಅನ್ನೋದನ್ನ ಕೂಡ ಮಾಡಿಕೊಟ್ಟಿದ್ದೀವಿ. ಸೊ ಅದಾದ ನಂತರ ಅವರು ನೆಕ್ಸ್ಟು ಮೂರನೇ ಪ್ರಾಜೆಕ್ಟ್ ಅನ್ನೋದನ್ನ ತಗೋತಾರೆ. ಸೊ ನಾನಿಲ್ಲಿ ಮೌಸಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ಬಂದು ಮೂರನೇ ಪ್ರಾಜೆಕ್ಟ್ ಆಗಿರುತ್ತೆ. ಇದನ್ನು ಅವರು ಸ್ಟಾರ್ಟ್ ಡೇಟು ಮತ್ತು ಎಂಡ್ ಡೇಟು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಒಂದು ಹದಿನೈದನೇ ತಾರೀಕಿಗೆ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ತಾರೆ. ಹಾಗೆ ಇವರು ಮೂರನೇ ಪ್ರಾಜೆಕ್ಟಲ್ಲಿ ಬಂದ್ಬಿಟ್ಟು ಹನ್ನೆರಡು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಪೇಮೆಂಟ್ ಅನ್ನೋದನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ. ಇದು ಬಂದು ಅವ್ರಿಗೆ ಪೇಮೆಂಟ್ ಮಾಡಿರುವಂತಹ ಡೇಟ್ ಆಗಿರುತ್ತೆ. ಸೊ ಹಾಗೆ ಇವರು ಒಂದು ವ್ಯಾಲ್ಬಲ್ ಫೀಡ್ಬ್ಯಾಕ್ನ ಕೂಡ ಕೊಟ್ಟಿದ್ದಾರೆ. ಲಾಸ್ಟು ಪೇಮೆಂಟ್ ತೊಗೊಂಡಾಗ್ಲೂ ಕೂಡ ಕೊಟ್ಟಿದ್ರು ಆ್ಯಂಡ್ ಇವಾಗಲೂ ಕೂಡ ಕೊಟ್ಟಿದ್ದಾರೆ. ಸೊ ಏನು ಅಂತ ಹೇಳಿ ನೋಡೋಣ ಬನ್ನಿ.
Hi Rekha ma'am, hello everyone. ನನ್ನ ಹೆಸರು ನಂದಕುಮಾರಿ ಅಂತ. ನಾನು ಭದ್ರಾವತಿಯವಳು. ನಾನು ಸಿರಿ ಎಂಟರ್ಪ್ರೈಸಸ್ಗೆ ಜಾಯ್ನ್ ಆಗಿ ಫೋರ್ ಮಂತ್ಸ್ ಆಯಿತು. ಫೋರ್ ಮಂತ್ಸಲ್ಲಿ ನಾನು ತ್ರೀ ಪ್ರಾಜೆಕ್ಟ್ಸ್ ತೊಗೊಂಡಿದ್ದೀನಿ. ತ್ರೀ ಪ್ರಾಜೆಕ್ಟ್ಸಲ್ಲಿ ಫಸ್ಟ್ ಪ್ರಾಜೆಕ್ಟ್ ಬಂದು ತುಂಬ ರಾಂಗ್ಸ್ ಇತ್ತು ಅಂತ ಆ ಪ್ರಾಜೆಕ್ಟ್ನ ಅಲ್ಲಿಗೆ ಕ್ಲೋಸ್ ಮಾಡಿದೆ. ಸೆಕೆಂಡ್ ಪ್ರಾಜೆಕ್ಟಲ್ಲಿ ಒಂದು ಒಳ್ಳೆ ಅರ್ನಿಂಗ್ಸ್ ಕೂಡ ಮಾಡಿದ್ದೀನಿ. ಲಾಸ್ಟ್ ಒಂದು ವೀಡಿಯೋ ಕೂಡ ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದೀನಿ. ಥರ್ಡ್ ಪ್ರಾಜೆಕ್ಟಲ್ಲಿ ನಿನ್ನೆ ಎಸ್ಟರ್ಡೇ ಸ್ಯಾಲ್ರಿ ಆಗಿದೆ. ಆ, ಈ ಸರಿ ಸ್ಯಾಲ್ರಿ ಬಂದು twelve thousand four forty rupees ಆಗಿದೆ. ಈ ಸರಿ ಹೈಯೆಸ್ಟ್ ಪೇಮೆಂಟ್ ತೊಗೊಂಡಿದ್ದೀನಿ ಅಂತ ತುಂಬ ಖುಷಿ ಇದೆ. ಆ, ರೇಖಾ ಮ್ಯಾಮ್ ಕೇಳಿದ್ರು ವರ್ಕ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ. ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಮೇಡಮ್. ಮನೇಲಿ ಕುತ್ಕೊಂಡು ಒಂದು ಒಳ್ಳೆ ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದವರಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವರ್ಕ್ ಬಗ್ಗೆ ಹೇಳೋದಾದರೆ ಇನ್ನೊಂದು ಮಾತೇ ಇಲ್ಲ. ವರ್ಕ್ ನಾವು ಮನ್ಸಿಟ್ಟು ಮಾಡಿದ್ರೆ ಖಂಡಿತ ಸಕ್ಸಸ್ ಆಗ್ತೀವಿ. ಸಿರಿ ಎಂಟರ್ಪ್ರೈಸಸಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ಖುಷಿ ಇದೆ ಮೇಡಮ್. ಅದರಲ್ಲೂ ನಿಮ್ಮ ಸಪೋರ್ಟಿವ್ ಹೀಗೆ ಇರಲಿ ಮೇಡಮ್. ಈಗ ಫೋರ್ತ್ ಪ್ರಾಜೆಕ್ಟ್ ಕೂಡ ತೊಗೊಂಡಿದ್ದೀನಿ. ಫೋರ್ತ್ ಪ್ರಾಜೆಕ್ಟಲ್ಲಿ ಕೂಡ ಒಂದು ಒಳ್ಳೆ ಅರ್ನಿಂಗ್ಸ್ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. Thank you Siri Enterprises, thank you Rekha ma'am.
ಇವರು ಸುಚಿತ್ರಾ ಅಂತ ಹೇಳ್ಬಿಟ್ಟು, ಸೊ ಸ್ಟೂಡೆಂಟ್ಸು ನೋಡಿ, ಇವರು ನಮ್ಮಲ್ಲಿ ಎಷ್ಟು ಪ್ರಾಜೆಕ್ಟ್ನ ತೊಗೊಂಡಿದ್ದಾರೆ, ಹೇಗೆಲ್ಲ ಪೇಮೆಂಟ್ ತೊಗೊಂಡಿದ್ದಾರೆ ಅಂತ ಹೇಳಿ ನಾನು ವಿತ್ ಲೈವಲ್ಲಿ ತೋರಿಸ್ತೀನಿ ಬನ್ನಿ. ಸೊ ಈಗ ಏನು ನೀವು ನೋಡ್ತಾ ಇದ್ದೀರಾ, ಇದು ಸುಚಿತ್ರಾ ಅವರ ಒಂದು ರಿಪೋರ್ಟ್ ಆಗಿರುತ್ತೆ. ಇವರು ಅಷ್ಟೇ ನಮ್ಮಲ್ಲಿ ವೆರಿಫಿಕೇಷನ್ಸ್ ಫಸ್ಟ್ ಪ್ರಾಜೆಕ್ಟು ಫೇಲ್ಡ್ ಆಗಿತ್ತು because of ತುಂಬ ರಾಂಗ್ಸ್ ಆಗಿತ್ತು. ಸೊ ಫ್ರೆಂಡ್ಸ್, ಇವಾಗ ನಿಮ್ಗೊಂದು ಅನುಮಾನ ಬರ್ಬೋದು, ಏನಪ್ಪ ಎಲ್ಲರೂ ಫಸ್ಟ್ ಪ್ರಾಜೆಕ್ಟ್ನ ಕ್ಲೋಸ್ ಮಾಡಿದ್ದಾರೆ ಅಂಥೇಳಿ. ಎಸ್, ಯಾಕಂದರೆ ತುಂಬ ಜನ ತುಂಬ ಕಾನ್ಫಿಡೆಂಟಲ್ಲಿ ಮಾಡ್ತಾ ಇರ್ತೀರ, ಬಟ್ ಎಲ್ಲಿ ಮಿಸ್ಟೇಕ್ಸ್ ಮಾಡ್ತಿರ್ತೀರಾ ಅಂಥೇಳಿ ಗೊತ್ತಿರೋದಿಲ್ಲ. ಹಾಗಾಗಿ ತುಂಬ ರಾಂಗ್ಸ್ನ ಮಾಡಿದಾಗ ಅದನ್ನು ಕಂಟಿನ್ಯೂ ಮಾಡೋದು ಬೇಡ, ಹೊಸ ಪ್ರಾಜೆಕ್ಟ್ನ ತೊಗೊಳ್ಳೋಣ, ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋದು ಒಂದು ಇಂಟೆನ್ಷನ್ ಆಗಿರುತ್ತೆ. ಸೊ ಹಾಗಾಗಿ ಕ್ಲೋಸ್ ಮಾಡುವಂಥ ಆಪ್ಷನ್ಸು ಕೂಡ ಈಸಿ ವೇನಲ್ಲಿ ಕೊಟ್ಟಿದ್ದಾರೆ ನಮ್ಮ ಕಂಪನಿ ಮುಖಾಂತರ. ನಮ್ಮ ಒಂದು ಸಾಫ್ಟ್ವೇರ್ನ ಏನು ಪ್ರೊವೈಡ್ ಮಾಡ್ತಾರೆ.
ಕೆ ಎಸ್ ಸೊಲ್ಯೂಷನಿಂದ. ಸೊ ಅವರು ಒಂದು ಈಸಿ ವೇನಲ್ಲಿ ಫೈವ್ ಹಂಡ್ರೆಡ್ಗೆ ಏನಾದರೂ ತುಂಬ ಮಿಸ್ಟೇಕ್ಸ್ ಆಗಿದ್ರೆ ಕ್ಲೋಸ್ ಮಾಡುವಂಥ ಆಪ್ಷನ್ಸು ಸಹ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಯುಟಿಲೈಸ್ ಮಾಡ್ಕೋಬೋದು. ಸೊ ಇವ್ರದ್ದು ಬಂದುಬಿಟ್ಟು ಸೆಕೆಂಡ್ ಪ್ರಾಜೆಕ್ಟಲ್ಲಿ ನೋಡ್ತಾ ಇರ್ಬೋದು, ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಪೇಮೆಂಟ್ ತೊಗೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಯಾವುದೇ ರೀತಿ ಮುಚ್ಚುಮರೆ ಇಲ್ಲ, ಓಪನ್ ಆಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಯಾಕಂದರೆ ತುಂಬ ಜನಕ್ಕೆ ಅನುಮಾನ ಇರುತ್ತೆ, ಮ್ಯಾಮ್ ಏನಪ್ಪ ಬರೀ ಜಾಸ್ತಿ ಪೇಮೆಂಟ್ ಬಂದವ್ರದ್ದೇ ತೋರಿಸ್ತಾರೆ, ಕಡಿಮೆ ಪೇಮೆಂಟ್ ಬಂದವ್ರದ್ದು ತೋರಿಸ್ತಿಲ್ಲ ಅಂತೆಲ್ಲ. ನೀವೇನು ಪ್ರಾಮಾಣಿಕವಾಗಿ ಪೇಮೆಂಟ್ ತೊಗೊಂಡಿದ್ದೀರಾ ಖಂಡಿತವಾಗ್ಲೂ ನಮ್ಮ ಬ್ರಾಂಚ್ ಕಡೆಯಿಂದ ನಿಮಗೆ ಪೇಮೆಂಟ್ ಆಗಿರುತ್ತೆ, ಮತ್ತು ಸಪೋರ್ಟ್ ಕೂಡ ಮಾಡಿರ್ತೀವಿ. ಸೊ ಅದನ್ನು ಕ್ಲೈಂಟ್ ಅಕ್ಸೆಪ್ಟ್ ಮಾಡಿದಾಗ ನಮಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಅವ್ರು ಮಾಡಿರುವಂಥ ಅವ್ರಿಗೆ ಗೊತ್ತಿರುತ್ತೆ, ಬಟ್ ಇಲ್ಲಿ ಕುತ್ಕೊಂಡು ನೋಡ್ತಿರೋರಿಗೆ ಗೊತ್ತಿರೋದಿಲ್ಲ. ಸುಮ್ಮ ಸುಮ್ಮನೆ ಬ್ಯಾಡ್ ಕಮೆಂಟ್ ಹಾಕೋರು ಕೂಡ ಇದ್ದಾರೆ ಅದಕ್ಕೆ. ಸೊ ಅದನ್ನೆಲ್ಲ ಅನುಭವಿಸಿದ್ದೀನಿ ನಾನು, ಹಾಗಾಗಿ ಹೇಳ್ತಾ ಇದ್ದೀನಿ. ಇವರ ಒಂದು ಸೆಕೆಂಡ್ ಪ್ರಾಜೆಕ್ಟ್ ಬಲ್ಲಿ ಬಂದುಬಿಟ್ಟು ನೋಡ್ತಾ ಇರ್ಬೋದು, ತೌಸಂಡ್ ಟೂ ಹಂಡ್ರೆಡ್ ಟ್ವೆಲ್ ರುಪೀಸ್ನ ತೊಗೊಂಡಿದ್ದಾರೆ. ಬಟ್ ಆ ಒಂದು ಕ್ಲೈಂಟ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಆ ಹುಡುಗಿಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಬಟ್ ಹಠ ಬಿಡದೆ ಛಲ ಬಿಡದೆ ಮಾಡಿದ್ದಕ್ಕೆ ಥರ್ಡ್ ಪ್ರಾಜೆಕ್ಟಲ್ಲಿ ಬಂದುಬಿಟ್ಟು ನೀವು ನೋಡ್ತಾ ಇದ್ದೀರಲ್ಲ, ನೈನ್ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ನ ರಿಸೀವ್ ಮಾಡಿದ್ದಾರೆ. ಇದು ಪ್ರಾಜೆಕ್ಟ್ ನಂಬರು ನೋಡಿ, one zero three third project ಇದು. ಮತ್ತು ಫೋರ್ತ್ ಪ್ರಾಜೆಕ್ಟಲ್ಲಿ ಬಂದುಬಿಟ್ಟು ನೀವು ನೋಡ್ತಾ ಇದ್ದೀರಲ್ಲ, two thousand four hundred forty ರುಪೀಸ್ನ receive ಮಾಡ್ಕೊಂಡಿದ್ದಾರೆ. ಸೊ ಅದೇ ರೀತಿ ಬಂದ್ಬಿಟ್ಟು ಫಿಫ್ತ್ ಪ್ರಾಜೆಕ್ಟು ಫಿಫ್ತ್ ಪ್ರಾಜೆಕ್ಟಲ್ಲಿ ನೋಡ್ತಾ ಇರ್ಬೋದು, ಇದು seven thousand three ninety eight rupees ಮೊನ್ನೆ ರಿಪೋರ್ಟ್ ಬಂದಿದೆ. ಇವರು ಕಳೆದ ತಿಂಗಳು ಇಪ್ಪತ್ತೇಳು ಏಪ್ರಿಲ್ ಇಪ್ಪತ್ತೇಳಕ್ಕೆ ಕಂಪ್ಲೀಟ್ ಮಾಡಿದ್ದಾರೆ, ರಿಪೋರ್ಟ್ ಬಂದಿದೆ. ಇದು ಇನ್ನೂ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆದಮೇಲೂ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಒಂದು ಸ್ಟೂಡೆಂಟ್ಸ್ ಆಗಿ ಇತ್ಕೊಂಡು ಮನೆಯಲ್ಲೇ ಫ್ರೀ ಟೈಮಲ್ಲಿ ಇದನ್ನು ಮಾಡಿದ್ದಾರೆ. ಮತ್ತು ತುಂಬ ಮಿಸ್ಟೇಕ್ಸ್ ಆಗಲಿಕ್ಕೆ ರೀಸನ್ ಏನು ಅಂತಲೂ ಕೂಡ ಕೊಟ್ಟಿದ್ದಾರೆ ಅವರು. ಅದನ್ನು ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಯಾಕಪ್ಪ ಅಂದರೆ ಮನೆಗೆ ತುಂಬ ನೆಂಟರುಗಳು ಬಂದಿದ್ದು ಮತ್ತು ಹೊರಗಡೆ ಫಂಕ್ಷನ್ಸ್ಗಳು ಹೋಗಿದ್ದು, ತುಂಬ ಟೈಮ್ ಆಗಿಬಿಡ್ತು, ಡೇಟ್ ಇಲ್ಲ ಅಂತೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರಿಂದ ತುಂಬ ಮಿಸ್ಟೇಕ್ಸ್ ಆಗಿದೆ. ನಂದೇ ಫಾಲ್ಟ್ ಇದೆ ಮ್ಯಾಮ್ ಅಂತಲೂ ಕೂಡ ಅವರು ಒಂದು ಅವರ ವರ್ಕ್ ಫಾಲ್ಟ್ ಏನಾಗಿತ್ತು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಫ್ರೆಂಡ್ಸ್, ನಮ್ಮಲ್ಲಿ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನೀವು ಕೂತ್ಕೊಂಡು ಮನೆಯಲ್ಲಿ ನಿಮಗೆ ಟಿ ಟೈಮ್ ಇದೆ ಅಂದರೆ ಈ ವರ್ಕ್ನ ಮಾಡಿ ಖಂಡಿತವಾಗ್ಲೂ ಒಂದು ಒಳ್ಳೆ ಅರ್ನಿಂಗ್ಸ್ನ ಮಾಡ್ಬೋದು. ತುಂಬ ಜನ ಇದನ್ನು ಫ್ರಾಡು ಫೇಕು ಮಾಡೋಕ್ಕಾಗೋದಿಲ್ಲ, ಎರಡೂವರೆ ಸಾವಿರ ಅಪ್ಲಿಕೇಶನ್ಸ್ ಈ ಥರ ಎಲ್ಲ ಇರುತ್ತೆ ಅಂತ ಹೇಳ್ತಿರ್ತಾರೆ. ಬಟ್ ಬೇರೆ ಬೇರೆ ಕಡೆ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಬ್ರ್ಯಾಂಚ್ ಕಡೆಯಿಂದ ಖಂಡಿತವಾಗ್ಲೂ ನೀವು ಮಾಡುವಂಥ ಹಂಡ್ರೆಡ್ ಪರ್ಸೆಂಟ್ ವರ್ಕಿಗೆ ನಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ. ಅದೇ ಅದೇ ಥರ ನೀವು ಮಾಡಿರುವಂಥ ವರ್ಕಿಗೆ ಪ್ರಾಮಾಣಿಕವಾಗಿ ಪೇಮೆಂಟು ಸಹ ಮಾಡಿಕೊಡ್ತೀವಿ. ಸೊ ಬೇರೆ ಎಲ್ಲೋ ಒಂದು ಕಡೆ ಆಗಿರುತ್ತೆ ಅಂತ ಹೇಳಿ ಇಲ್ಲೂ ಆಗುತ್ತೆ ಅಂತ ಹೇಳಿ ಭಾವಿಸ್ಬೇಡಿ. ಖಂಡಿತವಾಗ್ಲೂ ಒಮ್ಮೆ ಬಂದು ವಿಸಿಟ್ ಮಾಡಿ ತಿಳ್ಕೊಂಡು ನಂತರ ನೀವು ಒಂದು ಜಡ್ಜ್ ಅನ್ನೋದನ್ನ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವರ ಒಂದು ಫೀಡ್ಬ್ಯಾಕ್ಗಳು ಕೂಡ ನನ್ನ ಸಿರಿ ಎಂಟರ್ಪ್ರೈಸ್ ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಬೇಕಾದರೆ ಚೆಕ್ ಮಾಡ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮಲ್ಲಿ ಬಂದು ಯಾವ ರೀತಿ ಜೆನ್ಯೂನ್ ಆಗಿ ವರ್ಕ್ನ ಮಾಡಿ ಪೇಮೆಂಟ್ನ ತಗೋತಿದ್ದಾರೆ ಅಂತೇಳಿ. ಸೊ ಖಂಡಿತವಾಗ್ಲೂ ನಿಮಗೂ ಕೂಡ ವರ್ಕ್ನ ಮಾಡಿದ್ರೆ ಪೇಮೆಂಟ್ ಅನ್ನೋದು ಸಿಗುತ್ತೆ. ಬಟ್ ವರ್ಕ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ಒಂದು ಕಂಪನಿಗಾಗಲಿ ಯಾವುದೇ ಒಂದು ಕೆಲಸ ಆಗಲಿ ಮಾಡಿದ್ರೆ ಸಿಗೋದಿಲ್ಲ ಅಂತ ಹೇಳ್ತೀನಿ ನಾನು. ಸೊ ಹಾಗೆ All Over Karnataka ನೀವು ಆಫರ್ನ ನಿಮ್ದು ಆಗಿಸ್ಕೊಳ್ಬೇಕು, ಯುಟಿಲೈಸ್ ನಿಮ್ ಮಾಡ್ಕೋಬೇಕು ಅನ್ನೋದಿತ್ತು ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅಥವಾ ಯೂಟ್ಯೂಬ್ ಪೇಜ್ನ ನೀವು ಫಾಲೋ ಮಾಡಿದರೆ ಸಾಕು, ಈ ಆಫರ್ ನಿಮಗೆ ಅಪ್ಲಿಕೇಬಲ್ ಆಗುತ್ತೆ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳಿ. ಸೊ ಎಷ್ಟೋ ಜನ ಪೇ ಮಾಡಿದ ನಂತರ ನಮ್ಮ ಪೇಜ್ನ ಫಾಲೋ ಮಾಡಿದ್ದೀರಾ ಅಂದಾಗಲೂ ಕೂಡ ಹೋಗಿ ಫಾಲೋ ಮಾಡಿರೋದುಂಟು. ಅವ್ರಿಗೂ ಕೂಡ ನಾವು ಆಫರ್ನ ಕೊಟ್ಟಿದ್ದೀವಿ. ಯಾಕಪ್ಪ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತೀವಿ ಅಂದರೆ, ಖಂಡಿತವಾಗ್ಲೂ ಯಾವುದೇ ರೀತಿ ನಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿಲ್ಲ, ಫಾಲೋವರ್ಸ್ ಜಾಸ್ತಿ ಆಗಲಿ ಅನ್ನೋ ಇಂಟೆನ್ಷನ್ ಅಲ್ಲ. ಸೊ ನಮ್ಮ ಒಂದು ವರ್ಕ್ದು ಏನಿದೆ ಪ್ರತಿಯೊಂದು ಅಪ್ಡೇಟು ಕೂಡ ನಾವು ಸ್ಟೋರಿಗಳಲ್ಲಿ, ನಮ್ಮ ಪ್ರೊಫೈಲ್ಗಳಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ಆ ಒಂದು ಅಪ್ಡೇಟ್ನ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾವು ಆ ಒಂದು ಫಾಲೋನ ಮಾಡಿ ಅಂತ ಹೇಳುವಂಥದ್ದು. ಸೊ ಆ ಒಂದು ಉದ್ದೇಶ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನೀವು ಫಾಲೋ ಮಾಡಿ ಮಾಡದೇ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಡೆಯಿಂದ ವರ್ಕ್ ಇರುತ್ತೆ. ಹಾಗೆ ನೀವು ಮಾಡಿರುವಂಥ ವರ್ಕ್ಗೆ ಪೇಮೆಂಟ್ ಸಹ ಇರುತ್ತೆ ಅಂತ ಹೇಳ್ತಾ, ಈ ಒಂದು data entry software fees offer ಏನು ಕೊಟ್ಟಿದ್ದೀವಿ ಮೇ ತರ್ಟಿ ಫಸ್ಟ್ವರೆಗೂ ಇರುತ್ತೆ. ಪ್ರತಿಯೊಬ್ಬರು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ಅನುಕೂಲ ಇರುವಂಥವ್ರು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಬಯಸ್ತೀನಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಸೊ ಇನ್ನಷ್ಟು ಒಂದು ಒಳ್ಳೊಳ್ಳೆ ಅರ್ನಿಂಗ್ಸ್ಗಳನ್ನ ನಮ್ಮ ಸಿರಿ ಎಂಟರ್ಪ್ರೈಸ್ ಮುಖಾಂತರ ಪ್ರತಿಯೊಬ್ಬರು ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನಾನು ವಿಶಸ್ನ ತಿಳಿಸ್ತಾ ಇದ್ದೀನಿ. ತುಂಬ ಜನ ನನ್ನನ್ನು ನನ್ನನ್ನು ಟ್ರಸ್ಟ್ ಮಾಡಿ ಬಂದಿರುವಂಥವರೇ ಜಾಸ್ತಿ ಜನ ಇದ್ದೀರಾ ಖಂಡಿತವಾಗ್ಲೂ. ಆ್ಯಂಡ್ ಏನಾದರೂ ಇದ್ದೀರಾ, ಇನ್ನು ಕೆಲವರು ನೀವು ರಿಪ್ಲೈ ಮಾಡಿಲ್ಲ ಅಂದರೆ ಯಾಕ್ರಿ ಹಾಕೋರು ಅಂತಲೂ ಇದ್ದೀರಾ. ಸೊ ನಮ್ಗೆ ಯಾವುದೇ ರೀತಿ ಬೇಜಾರಿಲ್ಲ, ಬಟ್ ಪೇಷನ್ಸಿಂದ ವೆಯ್ಟ್ ಮಾಡ್ತೀರಲ್ವಾ, ಅದಕ್ಕೆ ನಾನು ಎಲ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. And each and every one ನಮ್ಮ ಸಿರಿ ಎಂಟರ್ಪ್ರೈಸಲ್ಲಿ ಇವರೇ ಅಂತಲ್ಲ, ಯಾರೆಲ್ಲ ನಮ್ಮನ್ನು ಟ್ರಸ್ಟ್ ಮಾಡಿ ಬಂದಿದ್ದೀರಾ, ಈಚ್ ಆ್ಯಂಡ್ ಎವ್ರಿ ಒನ್ ಒಂದೊಳ್ಳೆ ಅರ್ನಿಂಗ್ಸ್ನ ಮಾಡಿ.